Hello friends, welcome to my channel. ಹೊಸಬರು ನೋಡ್ತಾ ಇರೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಫ್ರೆಂಡ್ಸ್. ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಹಾಗೆ ಕ್ಲಿಕ್ ಮಾಡಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಷಯಕ್ಕೆ ಬರೋಣ. ಏನಪ್ಪ ಅಂತಂದರೆ, ಈಗೆಲ್ಲ ಕಡೆ ಬೇಸಿಗೆ ಸ್ಟಾರ್ಟು, ಗಿಡ ಮರಗಳೆಲ್ಲ ಸುಟ್ಟಾಕ್ತಾರೆ. ಸೊ ಇಲ್ಲಿ ನೋಡಿ, ಏನಂತ ನೋಡ್ತಾ ಇದ್ದೀರಾ? ಬನ್ನೇರುಘಟ್ಟ ರೀ. ನಾವು ಚೆನ್ನಾಗಿದೆ ಜಾಗ ಅಂತ ನೋಡಿಕೊಂಡು ಬರೋ ಜಾಗನ ಕಿಡಿಗೇಡಿಗಳು ಸುಟ್ಟಾಕಿದ್ರೋ, ಇಲ್ಲ ಯಾವ ಖುಷಿಗೆ ಸುಟ್ಟಾಕಿದ್ರೋ, ಇಲ್ಲ ಏನು ಯಾವ ಉದ್ದೇಶದಲ್ಲಿ ಬೆಂಕಿ ಹಾಕಿದ್ರೋ ಗೊತ್ತಿಲ್ಲ ಫ್ರೆಂಡ್ಸ್. ಅರ್ಧಕ್ಕರ್ಧ ಫುಲ್ಲು ಸುಟ್ಟೋಗಿದೆ. ರೈಟ್ ಸೈಡು, ಎಡಗಡೆ ಬಲಗಡೆ ಎರಡು ಸೈಡು ಸುಟ್ಟೋಗಿದೆ. ಸೊ ನಾನು ನಿಮ್ಗೆ ಒಂದು ಕಡೆ ಮಾತ್ರ ತೋರಿಸ್ತಾ ಇದ್ದೀನಿ, ಮತ್ತೆ ಇನ್ನೊಂದು ಕಡೆಯಿಂದ ತೋರಿಸ್ತೀನಿ ನೋಡಿ. ಹಾಗೆ ಯಾವ ಖುಷಿ ಸಿಗುತ್ತೋ ಗೊತ್ತಿಲ್ಲ ಫ್ರೆಂಡ್ಸ್ ಅವ್ರಿಗೆ. ಯಾಕಂದರೆ ಒಂದು ನಾವು ಮರ ಹಾಳು ಮಾಡಬೇಕಾದ್ರೆ ಅದರಲ್ಲಿ ಎಷ್ಟೋ ಪಕ್ಷಿ ಗೂಡು ಕಟ್ಟಿರ್ತದೆ, ಎಷ್ಟೋ ಜೀವರಾಶಿ ವಾಸ ಮಾಡ್ತಾ ಇರುತ್ತೆ. ಸೊ ನಮ್ಮ ಮನೆ ಸುತ್ತಮುತ್ತನೇ ನಾವು ನೋಡ್ತೀವಿ, ಒಂದು ಗಿಡ ಸಿಕ್ಕಿದ್ರೆ ಸಾಕು ಎಷ್ಟು ಗೂಡಿಕ್ಕತ್ತೆ, ಎಷ್ಟು ಗುಬ್ಬಚ್ಚಿಗಳು ಸೇರಿರುತ್ತೆ ಅಂತ, ಅವಕ್ಕೆ ಅವು ವಾಸಸ್ಥಾನ. ಈಗ ಅದೇ ರೀತಿ ನಿಮ್ಮ ಮನೆಗಳಿಗೂ ಯಾರಿಗಾನ ಬೆಂಕಿ ಹಾಕಿದ್ರೆ ಅವಾಗ ಹೆಂಗಾಗುತ್ತೆ, ಎಷ್ಟು ವಾಸ ಮಾಡೋಕೆ ನಮ್ಗೆ ಎಷ್ಟು ಪ್ರಾಬ್ಲಮ್ ಆಗುತ್ತಲ್ವ. ಸೊ ಅದೇ ರೀತಿ ನಾವು ಕೂಡ ಯೋಚನೆ ಮಾಡಬೇಕು. ಒಂದು ಅಕ್ಷಿ ಪಕ್ಷಿಯನ್ನಾಗಲಿ ಒಂದು ಪ್ರಾಣಿನಾಗಲಿ ನಾವು ಒಂದು ನಾಶ ಮಾಡಬೇಕಾದ್ರೆ ಅವು ವಾಸ ಮಾಡೋ ಜಾಗ ಏನು ಮಾಡ್ತವೆ ಅಂತ ಫ್ರೆಂಡ್ಸ್. ಈ ಥರ ಮಾತ್ರ ದಯವಿಟ್ಟು ಯಾರೂ ಮಾಡೋಕೆ ಹೋಗ್ಬೇಡಿ. ನೋಡ್ತೀರಾ ಪ್ಲೇಸ್ ಚೆನ್ನಾಗಿರುತ್ತಾ, ಖುಷಿ ಮಾಡಿ, ಖುಷಿ ಪಡಿ. ಆ ಆಕ್ಸಿಜನ್ ಒಳ್ಳೆ ಗಾಳಿ ಸಿಗುತ್ತೆ, ಅನುಭವಿಸಿ, ಒಳ್ಳೆ ರೀತಿಯಲ್ಲಿ ಯೂಸ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಎಲ್ಲ ಕಡೆ ಸುಟ್ಟು ಹಾಕಿದ್ದಾರೆ. ಅದೇನು ಖುಷಿ ಸಿಗುತ್ತೋ ಕಾಣೆ, ಅದು ಏನಕ್ಕೆ ಅಂಟ್ಕೊಂತ ಬೆಂಕಿ ಯಾರೂ ನೋಡಿಲ್ಲ. ಸೊ ನಾವು ಯಾವುದೋ ಒಂದು ಇದಕ್ಕೆ ಕಾಡ್ಗಂತ ನಾವು ಏನಕ್ಕೋ ಹೋದ್ವಿ ಮರಿಯಾಪುರಕ್ಕೆ. ಸೊ ರೋಡಲ್ಲಿ ನಮಗೆ ಅದು ಸುಟ್ಟೋಗಿ, ಅವಾಗ ತಾನೇ ಸುಟ್ಟೋಗಿದ್ದಿದ್ದು ಅದು. ಸೊ ಸಿಕ್ತು, ಹಾಗೆ ನಾನು ವೀಡಿಯೋ ಕ್ಲಿಕ್ ಮಾಡಿದ್ದೀನಿ. ಎಲ್ಲಂದರೆ ಅಲ್ಲಿ ಕಸ ಹಾಕ್ತಾರೆ, ತಿಂತಾರೆ, ಕುಡಿತಾರೆ. ಸರಿ ಫ್ರೆಂಡ್ಸ್, ಇದು ನೀವು ನೋಡ್ತಾ ಇದ್ದೀರಾ, ನಾವು ಎಂಟ್ರಿ ಆದ್ವಿ ಮರಿಯಾಪುರಕ್ಕೆ. ಸೊ ನಾಟಕ ಇತ್ತಲ್ಲ, ಇವರು ಬಂದು ಫಾದರ್ ಸೀಸನ್ ಅಂತ, ಇವರು ಫಾರಿನ್ನವರು. ಆಗಿನ ಕಾಲದಲ್ಲಿ ಮರಿಯಾಪುರಕ್ಕೆ ಬಂದು ಮರಿಯಾಪುರ ಅಂತ ಹೆಸರಿಟ್ಟಿದ್ದು ಎಲ್ಲ ಅವಾಗ ಇವರೇನೆ. ಜನಗಳನ್ನ ತಂದು ಅಲ್ಲಿಂದ ಬೇರೆ ಕಡೆಯಿಂದ ತಂದು ಇವರು ಮರಿಯಾಪುರನ ಸೃಷ್ಟಿ ಮಾಡಿದ ಕಾರ್ಯಕರ್ತರು ಇವರೇ ಫ್ರೆಂಡ್ಸ್. ಫಾದರ್ ಸೀಸನ್ ಅಂತ ಇವರ ಹೆಸರು. ಇನ್ನೊಂದು ಅದ್ಭುತವಾದ ವಿಷಯ ಅಂದರೆ ಸಂತ ಅಂತೋಣಿಯವರ ಪ್ರತಿಮೆ. ಪ್ರಪಂಚದಾದ್ಯಂತನೇ ಏಕೈಕ ದೊಡ್ಡ ಪ್ರತಿಮೆ ಇದಾಗಿದೆ. ಇಡೀ ಪ್ರಪಂಚಕ್ಕೆ ಹೀಗೆ ಇದು ಟಾಪಲ್ಲಿದೆ. ಐತಿಹಾಸಿಕ ಸ್ಥಳ ಆಗಿ ಮಾರ್ಪಟ್ಟಿದೆ. ನೂರಾರು ಜನ, ಎಷ್ಟೊಂದು ಜನ ಎಲ್ಲೆಲ್ಲಿಂದನೂ ಬಂದು ಇವ್ರನ್ನ ನೋಡ್ತಾರೆ ಫ್ರೆಂಡ್ಸ್.
ಇಲ್ಲೆಲ್ಲಿದೆ ಕ್ಯಾಂಟೀನು? ಅಯ್ಯೋ, ಒಂದ್ಸರಿ ಇಲ್ಲಿ ಮಲಿಕೊಂಬಿಟ್ಟು ಒಂದು ಪಾತ್ ಹೋಗ್ತಿ.
ಅಷ್ಟೇ ಅದ್ಭುತಗಳು ನಡೆಯುತ್ತೆ. ನೀವು ಒಮ್ಮೆ ಹೋಗಿ ನೋಡಿ. ತುಂಬ ದೊಡ್ಡದಿದೆ ಪ್ರತಿಮೆ ಇದು,
ಇಲ್ಲ, ಅವನು
ಅವನೇ ನೋಡಲ್ಲ.
ಪ್ರಪಂಚದಲ್ಲೇ ದೊಡ್ಡದಾದ ಪ್ರತಿಮೆ ಸಂತ ಅಂತೋಣಿಯವ್ರ ಪ್ರತಿಮೆ. ಓಕೆ ಫ್ರೆಂಡ್ಸ್, ಆಯ್ತಲ್ಲ. ಈಗ ನಾಟಕ ಸ್ಟಾರ್ಟ್ ಆಗುತ್ತೆ ನೈಟು ಒಂಬತ್ತು ಗಂಟೆ ಸ್ಟಾರ್ಟ್ ಆದಾಗ ನೋಡಿ ಎಷ್ಟು ಸಾವಿರಾರು ಜನ, ಕೂತ್ಕೊಳಕ್ಕೂ ಜಾಗ ಇಲ್ಲ, ಎಲ್ಲ ಮುಂದೆಗಡೆ ಜಾಗ ಹಿಡ್ಕೊಂಡು ಕೂತ್ಕೊಂಡಿದ್ದೀವಿ. ಸಾವಿರಾರು ಜನ ಬರ್ತಾರೆ ಮತ್ತು ಸಾವಿರಾರು ಮಕ್ಕಳು ಡ್ಯಾನ್ಸ್ ಆಡಿರೋದು ಫ್ರೆಂಡ್ಸ್. ಯಾವತ್ತೂ ಮಿಸ್ ಮಾಡಬೇಡಿ. ಯಾವಾಗಾನ ಇನ್ನೊಂದು ಸತಿ ಚಾನ್ಸ್ ಸಿಕ್ತು ಅಂದರೆ ಮರಿಯಾಪುರಕ್ಕೆ ನಾಟಕ ನೋಡೋಕ್ಕೆ ಹೋಗಿ. ಸಾವಿರಾರು ಮಕ್ಕಳು ಡ್ಯಾನ್ಸ್ ಆಡ್ತಾರೆ, ಅದು ನೋಡೋಕ್ಕೆ ಒಂದು ಖುಷಿ. ನೈಟೆಲ್ಲ ನಿದ್ದೆ ಮಾಡಿದ್ರೆ ಒಂಬತ್ತು ಗಂಟೆಗೆ ಸ್ಟಾರ್ಟ್ ಆದರೆ ಬೆಳಿಗ್ಗೆ ಆರು ಗಂಟೆವರೆಗೂ ಇರುತ್ತೆ ನಾಟಕ. ಐದು ಗಂಟೆಗೆ ಐದು ಗಂಟೆಗೆ ಎಂಡ್ ಆಗುತ್ತೆ ಫ್ರೆಂಡ್ಸ್. ಅಷ್ಟೊತ್ತವರೆಗೂ ಮಕ್ಕಳು ಆಟ ಆಡ್ತಾರೆ, ನಾಟಕ ನಡೀತೆ, ದೊಡ್ಡೋರಿದ್ದಾರೆ, ಊರು ಜನ ಎಲ್ಲ ಸೇರ್ಕೊಂಡು ಡ್ಯಾನ್ಸ್ ಆಡಿದ್ದಾರೆ, ನಾಟಕ ಮಾಡಿದ್ದಾರೆ. ಸೊ ಒಮ್ಮೆ ನೀವು ಒಂದು ಸತಿ ಹೋಗಿ ನೋಡಿ. ನಾವು ನೋಡಿದ್ದೀವಿ, ಖುಷಿ ಪಟ್ಟಿದ್ದೀವಿ. ಇನ್ನೊಂದು ಸತಿ ನೀವು ಒಮ್ಮೆ ಟ್ರೈ ಮಾಡಿ. ಈಗ ಹಾಡು ಬರುತ್ತೆ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೊಸಬ್ರು ನೋಡ್ತಾರೆ ನನ್ನ ಚಾನಲ್ನ ಪ್ಲೀಸ್ ಸಪೋರ್ಟ್ ಮಾಡಿ. Thanks for watching. Video ಕೊನೆವರೆಗೂ ಇದೆ, ಕೊನೆವರೆಗೂ ನೋಡಿ. Take care.
ಸಾವಿಗೆ ಸೋಲಾಯಿತು, ಸತ್ಯಕ್ಕೆ ಜಯವಾಯಿತು, ಪಾಪವು ಅಳಿಯಿತು, ಪುಣ್ಯವು ಹೆಚ್ಚಾಯಿತು. ಸಾವಿಗೆ ಸೋಲಾಯಿತು, ಸತ್ಯಕ್ಕೆ ಜಯವಾಯಿತು, ಪಾಪವು ಅಳಿಯಿತು, ಪುಣ್ಯವು ಹೆಚ್ಚಾಯಿತು.
Okay friends, video ಇಷ್ಟ ಆಯಿತಾ? ಖುಷಿ ಪಟ್ರಾ?